ಆತ್ಮೀಯರೇ, ನಮ್ಮ ಸ್ನೇಹಿತರಾದಂಥ ಮುರುಗೇಶ್ ನಿರಾಣಿಯವರ ಅರವತ್ತನೇ ವರ್ಷದ ಹುಟ್ಟುಹಬ್ಬ ಆಗಸ್ಟ್ ಹದಿನಾರನೇ ತಾರೀಕು ಆಚರಣೆ ಮಾಡ್ಕೊತಾ ಇದ್ದಾರೆ. ಅವರೆಲ್ಲ ಅಭಿಮಾನಿಗಳು, ಹಿಂಬಾಲಕರು ಪಕ್ಷಾತೀತವಾಗಿ ಅವರ ಸೇವೆಯನ್ನು ಗಣನೀಯವಾಗಿ ತಗೊಂಡು ಒಂದು ಅರವತ್ತನೇ ವರ್ಷದ ಹುಟ್ಟಿದಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದಾರೆ. ಅದೇ ಸಂದರ್ಭದಲ್ಲಿ ಕಾಶಿನಲ್ಲಿ ಹೇಗೆ ಗಂಗಾ ಆರತಿಯನ್ನು ಮಾಡ್ತಾಯಿದ್ದಾರೋ ಅದೇ ರೀತಿ ಸೊ ಇಲ್ಲಿ ಕೃಷ್ಣ ಆರತಿಯನ್ನು ಮಾಡುವಂಥ ಒಂದು ಜನರು ತೀರ್ಮಾನವನ್ನು ತಗೊಂಡಿದ್ದಾರೆ. ಇದು ಒಂದು ರೀತಿ ಒಳ್ಳೆಯ ಆ ಭಾಗದ ಜನರಿಗೆ ಇಲ್ಲಿ ನಾವೇನು ಕಾವೇರಿ ಆರತಿ ಮಾಡಲಿಕ್ಕೆ ಹೊರಟಿದ್ದೀವಿ, ಆ ರೀತಿ ಕೃಷ್ಣ ಆರತಿನೂ ಮಾಡುವಂಥ ಆಲೋಚನೆ ಮಾಡಿರ್ತಕ್ಕಂಥದ್ದು ಒಳ್ಳೆಯ ಚಿಂತನೆ ಅಂತೇಳಿ ನಾನು ಭಾವಿಸ್ತೀನಿ. ಮತ್ತು ನನಗೆ ತುಂಬ ಆತ್ಮೀಯರಿರೋದ್ರಿಂದ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯನ ಹೇಳಿ ಮುಂದೆ ಅವರಿಗೆ ಸೊ ಎಲ್ಲ ರೀತಿ ದೇವರು ಅನುಗ್ರಹಿಸಲಿ ಅಂತೇಳಿ ದೇವರಲ್ಲಿ ಕೇಳ ಪ್ರಾರ್ಥಿಸ್ತೀನಿ. ನಮಸ್ಕಾರ.